Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶಿವಜಯಂತಿಯ ಸಮಯದಲ್ಲಿ ನೀವು ಬಹಳಷ್ಟು ವೈಭವದಿಂದ ನಿರಾಕಾರ ಪರಮಾತ್ಮ ತಂದೆಯ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು. ಏಕೆಂದರೆ ಈ ಶಿವಜಯಂತಿಯೇ ವಜ್ರ ಸಮಾನವಾದ ಜಯಂತಿಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಬ್ರಾಹ್ಮಣ ಮಕ್ಕಳಾದ ನಿಮಗೆ ಸತ್ಯವಾದ ದೀಪಾವಳಿಯ ಸಮಯ ಯಾವುದಾಗಿದೆ ಮತ್ತು ಹೇಗೆ? ಉತ್ತರ: ವಾಸ್ತವದಲ್ಲಿ ಶಿವಜಯಂತಿಯೇ ನಿಮ್ಮೆಲ್ಲರಿಗೋಸ್ಕರ ಸತ್ಯ ಸತ್ಯವಾದ ದೀಪಾವಳಿಯಾಗಿದೆ. ಏಕೆಂದರೆ ಪರಮಾತ್ಮ ಶಿವತಂದೆ ಬಂದು ನಿಮ್ಮ ಆತ್ಮ ಅನ್ನುವ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಪ್ರತಿಯೊಬ್ಬರ ಮನೆಯ ಜ್ಯೋತಿ ಈಗ ಬೆಳಗುತ್ತದೆ. ಅಂದರೆ ಪ್ರತಿಯೊಂದು ಆತ್ಮ ಜ್ಯೋತಿ ಈಗ ಪರಮಾತ್ಮ ತಂದೆಯ ಮೂಲಕ ಬೆಳಗುತ್ತದೆ. ಜಗತ್ತಿನ ಜನ ದೀಪಾವಳಿಯ ಸಮಯದಲ್ಲಿ ಸ್ಥೂಲ ದೀಪವನ್ನು ಬೆಳಗಿಸುತ್ತಾರೆ. ಆದರೆ ಸ್ವಯಂ ಪರಮಾತ್ಮ ಶಿವತಂದೆ ಈ ಸೃಷ್ಟಿಗೆ ಬಂದ ತಕ್ಷಣ ಸತ್ಯವಾಗಿಯೂ ನಿಮ್ಮ ಆತ್ಮ ಜ್ಯೋತಿ ಬೆಳಗುತ್ತದೆ. ಆದ್ದರಿಂದ ನೀವೀಗ ಬಹಳಷ್ಟು ವೈಭವದಿಂದ ಶಿವಜಯಂತಿಯನ್ನು ಆಚರಣೆ ಮಾಡಬೇಕು. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಶಿವಜಯಂತಿಯನ್ನು ಆಚರಣೆ ಮಾಡುತ್ತೀರಾ ಮತ್ತು ಭಾರತದಲ್ಲೇ ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಒಬ್ಬ ತಂದೆಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಪುನಃ ಆ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಈಗ ಸರ್ವವ್ಯಾಪಿಯ ಜಯಂತಿಯನ್ನು ಆಚರಣೆ ಮಾಡಲು ಸಾಧ್ಯ ಇಲ್ಲ. ಯಾವಾಗ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ? ಯಾವಾಗ ತಾಯಿಯ ಗರ್ಭದಿಂದ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಆಗ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಶಿವ ಜಯಂತಿಯನ್ನು ಅವಶ್ಯವಾಗಿ ಆಚರಣೆ ಮಾಡುತ್ತಾರೆ. ಆರ್ಯ ಸಮಾಜದವರು ಕೂಡ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ನೀವೀಗ ಎಂಬತ್ತೆಂಟನೇ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೀರಾ. ಅಂದರೆ ಶಿವತಂದೆ ಬಂದು ಎಂಬತ್ತೆಂಟು ವರ್ಷ ಆಗಿದೆ. ಇದು ಶಿವತಂದೆಯ ಎಂಬತ್ತೆಂಟನೇ ಜಯಂತಿಯಾಗಿದೆ. ಎಲ್ಲರಿಗೂ ಶಿವತಂದೆಯ ಜನ್ಮದಿನ ಅಂತೂ ನೆನಪಿನಲ್ಲಿ ಇದೆ ತಾನೆ? ಪ್ರತಿಯೊಬ್ಬರಿಗೂ ತಮ್ಮ ಜನ್ಮದಿನದ ನೆನಪಂತೂ ಇರುತ್ತದೆ. ಇಂಥವರು ಇಂತಹ ದಿನದಂದು ಇಂಥವರ ಗರ್ಭದಿಂದ ಜನ್ಮವನ್ನು ಪಡೆದುಕೊಂಡರು ಎಂದು ಹೇಳುತ್ತಾರೆ. ಈಗ ನೀವು ಶಿವತಂದೆಯ ಎಂಬತ್ತೆಂಟನೇ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಅಂದ ಮೇಲೆ ಅವರ ಜಯಂತಿಯನ್ನು ಹೇಗೆ ಆಚರಣೆ ಮಾಡಲು ಸಾಧ್ಯ? ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಿಮಂತ್ರಣ ಕಾರ್ಡನ್ನು ನೀವು ಕಳಿಸುತ್ತೀರಾ. ಅಂದ ಮೇಲೆ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೇಳಬೇಕು, ನೀವು ಶಿವ ಜಯಂತಿಯನ್ನು ಹೇಗೆ ಆಚರಣೆ ಮಾಡುತ್ತೀರಾ? ಶಿವತಂದೆ ಯಾವಾಗ ಜನ್ಮವನ್ನು ಪಡೆದುಕೊಂಡರು ಮತ್ತು ಹೇಗೆ ಜನ್ಮವನ್ನು ಪಡೆದುಕೊಂಡರು? ಶಿವತಂದೆಯ ಶರೀರಕ್ಕೆ ಯಾವ ಹೆಸರನ್ನು ಇಡಲಾಗಿದೆ? ಈ ರೀತಿ ಪ್ರಶ್ನೆಯನ್ನು ಕೇಳಬೇಕು. ಆದರೆ ಮಕ್ಕಳ ಬುದ್ಧಿ ಎಷ್ಟು ಕಲ್ಲು ಬುದ್ಧಿಯಾಗಿದೆ ಅಂದರೆ ಮಕ್ಕಳು ಎಂದೂ ಇಂತಹ ಪ್ರಶ್ನೆಯನ್ನು ಕೇಳುವುದಿಲ್ಲ.
ನೀವೀಗ ಎಲ್ಲರಿಗೂ ತಿಳಿಸಬಹುದು, ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ನಿರಾಕಾರ ತಂದೆ ಹೆಸರು ಶಿವ ಆಗಿದೆ. ನೀವೆಲ್ಲರೂ ಸಾಲಿಗ್ರಾಮ ಮಕ್ಕಳಾಗಿದ್ದೀರಾ. ನಿಮಗೆ ಗೊತ್ತಿದೆ, ಈ ಶರೀರದಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಆತ್ಮ ಇದೆ. ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ನೀವೀಗ ಬಹಳಷ್ಟು ವೈಭವದ ಪ್ರೋಗ್ರಾಮನ್ನು ಇಡುತ್ತೀರಾ. ದಿನ ಪ್ರತಿದಿನ ಕಳೆದಂತೆ ನೀವು ವೈಭವದಿಂದ ಜ್ಞಾನವನ್ನು ತಿಳಿಸುತ್ತೀರಾ. ಯಾವಾಗ ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೋ ಅದೇ ಸಮಯ ಶಿವ ಜಯಂತಿಯ ಸಮಯ ಆಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಆದರೆ ನಾನು ಬ್ರಹ್ಮನ ತನುವಿನಲ್ಲಿ ಯಾವಾಗ ಪ್ರವೇಶವನ್ನು ಮಾಡುತ್ತೇನೆ, ಯಾವ ಗಳಿಗೆಯಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುವುದಿಲ್ಲ. ಒಂದು ವೇಳೆ ತಿಥಿ ತಾರೀಖ್ ದಿನದ ಬಗ್ಗೆ ಪರಮಾತ್ಮ ತಂದೆ ತಿಳಿಸಿದ್ದರೆ ಇಂತಹ ತಾರೀಖ್ನಂದು ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಎಂದು ಎಲ್ಲರಿಗೂ ಹೇಳಬಹುದಿತ್ತು. ಆದರೆ ಶಿವ ತಂದೆಯ ಜನ್ಮ ಪತ್ರಿಕೆಯಂತೂ ಇಲ್ಲ. ವಾಸ್ತವದಲ್ಲಿ ಪರಮಾತ್ಮ ತಂದೆಯ ಜನ್ಮ ಪತ್ರಿಕೆ ಸರ್ವಶ್ರೇಷ್ಠ ಆಗಿದೆ. ಏಕೆಂದರೆ ಪರಮಾತ್ಮ ತಂದೆಯ ಕರ್ತವ್ಯ ಸರ್ವಶ್ರೇಷ್ಠ ಆಗಿದೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ, ಪ್ರಭು ನಿಮ್ಮ ಮಹಿಮೆ ಅಪರಂ ಅಪಾರ ಆಗಿದೆ ಎಂದು. ಅವಶ್ಯವಾಗಿ ಪರಮಾತ್ಮ ತಂದೆ ಅಂತಹ ಕಾರ್ಯವನ್ನು ಮಾಡಿರಬೇಕು. ಆದ್ದರಿಂದ ಪರಮಾತ್ಮ ತಂದೆಯ ಮಹಿಮೆ ಅಪರಂ ಅಪಾರ ಆಗಿದೆ. ಅನೇಕರಿಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ನೆಹರು, ಗಾಂಧಿ ಮುಂತಾದವರಿಗೆ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಯಾರಿಗೂ ತಿಳಿಸಲು ಸಾಧ್ಯ ಆಗುವುದಿಲ್ಲ. ನೀವೀಗ ಎಲ್ಲರಿಗೂ ತಿಳಿಸುತ್ತೀರಾ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆ ಕೇವಲ ಒಬ್ಬರೇ ಆಗಿದ್ದಾರೆ. ಪುನಃ ಆ ಪರಮಾತ್ಮ ತಂದೆ ಹೇಗೆ ಸರ್ವವ್ಯಾಪಿಯಾಗಲು ಸಾಧ್ಯ? ಆದರೆ ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ನೀವೀಗ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ಅರ್ಥ ಮಾಡಿಕೊಂಡಿದ್ದೀರಾ. ಆದರೆ ಕೆಲವು ಮಕ್ಕಳು ಅನ್ಯರನ್ನು ಪ್ರಶ್ನೆಯನ್ನು ಕೇಳುವ ಸಾಹಸವನ್ನು ಮಾಡುವುದೇ ಇಲ್ಲ. ಹಾಗೆ ನೋಡಿದರೆ ಶಿವ ಜಯಂತಿಯನ್ನು ಯಾವಾಗ ಆಚರಣೆ ಮಾಡಲಾಗುತ್ತದೆ ಎಂದು ನೀವು ಅನ್ಯರನ್ನು ಪ್ರಶ್ನೆ ಕೇಳಬೇಕು. ಶಿವ ತಂದೆಯ ಬಗ್ಗೆ ಮಹಿಮೆಯನ್ನು ಮಾಡುತ್ತೀರಾ ಅಂದ ಮೇಲೆ ಅವಶ್ಯವಾಗಿ ಶಿವ ತಂದೆ ಈ ಜಗತ್ತಿನಲ್ಲಿ ಇದ್ದು ಹೋಗಿದ್ದಾರೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಭಕ್ತರಿದ್ದಾರೆ. ಒಂದು ವೇಳೆ ಗೌರ್ಮೆಂಟ್ ಭಕ್ತರಿಗೆ ಮಾನ್ಯತೆಯನ್ನು ನೀಡದೇ ಇದ್ದಿದ್ದರೆ ಸಾಧು ಸಂತರ, ಗುರುಗಳ, ಭಕ್ತರ ಸ್ಟ್ಯಾಂಪನ್ನು ನಿರ್ಮಾಣ ಮಾಡುತ್ತಿರಲಿಲ್ಲ. ಎಂತಹ ಗೌರ್ಮೆಂಟ್ ಇರುತ್ತದೆಯೋ ಅಂತಹ ಪ್ರಜೆಗಳಿರುತ್ತಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಜೀವನದ ಕಥೆಯ ಬಗ್ಗೆ ಚೆನ್ನಾಗಿ ಗೊತ್ತಾಗಿದೆ. ಅಂದ ಮೇಲೆ ಮಕ್ಕಳಿಗೆ ಬಹಳಷ್ಟು ನಶೆ ಇದೆ. ಬೇರೆ ಯಾರಿಗೂ ಕೂಡ ಪರಮಾತ್ಮ ತಂದೆಯ ಜೀವನದ ಕಥೆಯ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ನಿಮಗೆ ಯಾವ ಜ್ಞಾನದ ನಶೆ ಇದೆಯೋ ಆ ಜ್ಞಾನದ ನಶೆ ಬೇರೆ ಯಾರಿಗೂ ಇರಲು ಸಾಧ್ಯ ಇಲ್ಲ. ನೀವೀಗ ಹೇಳುತ್ತೀರಾ ಶಿವ ಜಯಂತಿ ವಜ್ರ ಸಮಾನವಾದ ಜಯಂತಿಯಾಗಿದೆ ಎಂದು. ಇನ್ನು ಉಳಿದ ಎಲ್ಲಾ ಜಯಂತಿಗಳು ಕವಡೆಯ ಸಮಾನ ಆದಂತಹ ಜಯಂತಿಯಾಗಿದೆ. ಪರಮಾತ್ಮ ತಂದೆ ಬಂದು ಕವಡೆಯನ್ನು ವಜ್ರ ಸಮಾನ ಮಾಡುತ್ತಾರೆ. ಅಂದರೆ ಪರಮಾತ್ಮ ತಂದೆ ಕವಡೆಯ ಸಮಾನ ಆಗಿರುವ ನಮ್ಮನ್ನು ವಜ್ರ ಸಮಾನ ಮಾಡುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ ತಂದೆಯ ಮೂಲಕ ಇಷ್ಟು ಶ್ರೇಷ್ಠ ಆಗಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣನ ಜನ್ಮಕ್ಕೆ ವಜ್ರ ಸಮಾನ ಜನ್ಮ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಮೊದಲು ಎಲ್ಲರೂ ಕವಡೆಯ ಸಮಾನ ಆಗಿರುತ್ತಾರೆ, ನಂತರ ಪರಮಾತ್ಮ ತಂದೆ ವಜ್ರ ಸಮಾನ ಮಾಡುತ್ತಾರೆ. ಈ ಜ್ಞಾನದ ಮಾತು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಈ ದೇವತೆಗಳನ್ನು ಯಾರು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದರು? ಶ್ರೀಕೃಷ್ಣನನ್ನು ಯಾರು ವಿಶ್ವದ ರಾಜಕುಮಾರನನ್ನಾಗಿ ಮಾಡಿದರು ಅನ್ನುವ ಮಾತಿನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಈ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಶ್ರೀಕೃಷ್ಣನನ್ನು ಯಾರು ವಿಶ್ವದ ರಾಜಕುಮಾರನನ್ನಾಗಿ ಮಾಡಿದರು ಅನ್ನುವ ಮಾತಿನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಾರೆ. ಮಗು ಆದಂತಹ ಶ್ರೀಕೃಷ್ಣ ತಾಯಿಯ ಗರ್ಭದಿಂದ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ನಂತರ ಕೃಷ್ಣನನ್ನು ಬುಟ್ಟಿಯಲ್ಲಿ ಮಲಗಿಸಿಕೊಂಡು ಕರೆದುಕೊಂಡು ಹೋದರು ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ವಿಶ್ವದ ರಾಜಕುಮಾರ ಆಗಿದ್ದರು. ಅವರಿಗೆ ಯಾವ ಮಾತಿನ ಭಯ? ಕಂಸ ಮುಂತಾದವರು ಎಲ್ಲಿಂದ ಬಂದರು? ಈ ಎಲ್ಲಾ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಈಗ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಜ್ಞಾನವನ್ನು ತಿಳಿಸಲು ನಿಮಗೆ ಬಹಳ ಒಳ್ಳೆಯ ಯುಕ್ತಿ ಗೊತ್ತಿರಬೇಕು. ಎಲ್ಲರೂ ಒಂದೇ ರೀತಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಯುಕ್ತಿಯುಕ್ತರಾಗಿ ನೀವು ಸೇವೆಯನ್ನು ಮಾಡದೇ ಇದ್ದರೆ ಇನ್ನೂ ಜಾಸ್ತಿ ಡಿಸ್ಸರ್ವಿಸ್ ಆಗುತ್ತದೆ. ನೀವು ಬಹಳಷ್ಟು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸದೇ ಇದ್ದರೆ ಇನ್ನೂ ಹೆಚ್ಚು ಡಿಸ್ಸರ್ವಿಸ್ ಆಗುತ್ತದೆ. ಈಗ ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ ಅಂದ ಮೇಲೆ ಅವಶ್ಯವಾಗಿ ಶಿವತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಗಾಂಧಿ ಜಯಂತಿಯ ಸಮಯದಲ್ಲಿ ಗಾಂಧೀಜಿಗೆ ಮಹಿಮೆಯನ್ನು ಮಾಡುತ್ತಾರೆ. ಮನುಷ್ಯರ ಮನಸ್ಸಿನಲ್ಲಿ ಬೇರೆ ಯಾವ ವಿಚಾರವೂ ಬರುವುದಿಲ್ಲ. ನೀವೀಗ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ ಅಂದ ಮೇಲೆ ಶಿವತಂದೆಗೆ ಅವಶ್ಯವಾಗಿ ಮಹಿಮೆ ಇರಲೇಬೇಕು. ಶಿವತಂದೆಯ ಜೀವನದ ಕತೆ ಇರಲೇಬೇಕು ಅಥವಾ ಶಿವನ ಜೀವನದ ಚರಿತ್ರೆ ಇರಲೇಬೇಕು. ಶಿವ ಜಯಂತಿಯ ದಿನದಂದು ನೀವು ಶಿವತಂದೆಯ ಜೀವನದ ಕಥೆಯ ಬಗ್ಗೆ ಎಲ್ಲರಿಗೂ ಕುಳಿತು ತಿಳಿಸಬೇಕು. ಹೇಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ಜಯಂತಿಯನ್ನು ಯಾವಾಗಿನಿಂದ ಆಚರಣೆ ಮಾಡಲು ಪ್ರಾರಂಭ ಮಾಡಿದರು ಎಂದು ಮನುಷ್ಯರು ಎಂದೂ ಕೇಳುವುದಿಲ್ಲ. ಶಿವತಂದೆಯ ಜೀವನದ ಕಥೆಯ ಬಗ್ಗೆ, ಶಿವ ಜಯಂತಿಯ ಬಗ್ಗೆ ಎಲ್ಲೂ ಕೂಡ ಸ್ವಲ್ಪವೂ ವರ್ಣನೆ ಇಲ್ಲ. ಶಿವತಂದೆಯ ಮಹಿಮೆ ಅಪರಂ ಅಪಾರ ಆಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಶಿವತಂದೆಗೆ ಬೋಲಾನಾಥ ಎಂದು ಕರೆದು ಶಿವತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಶಿವತಂದೆ ಮುಗ್ಧ ತಂದೆಯಾಗಿದ್ದಾರೆ ಎಂದು ಶಿವತಂದೆಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಶಿವತಂದೆ ಬೋಲಾ ಭಂಡಾರಿ ಆಗಿದ್ದಾರೆ. ಜಗತ್ತಿನ ಜನ ಶಿವಶಂಕರ ಎಂದು ಹೇಳುತ್ತಾರೆ. ಶಂಕರ ಬೋಲಾನಾಥ ಆಗಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಬೋಲಾನಾಥ ಅನ್ನುವ ಶಬ್ದ ಶಂಕರನಿಗೆ ಹೋಲಿಕೆ ಆಗುವುದಿಲ್ಲ. ಏಕೆಂದರೆ ಶಂಕರ ಮೂರನೇ ಕಣ್ಣನ್ನು ಬಿಟ್ಟ ತಕ್ಷಣ ವಿನಾಶ ಆಯಿತು ಎಂದು ಹೇಳುತ್ತಾರೆ. ಶಂಕರ ದತುರವನ್ನು ಕುಡಿಯುತ್ತಿದ್ದರು, ಅಂದರೆ ಗಾಂಜಾ ಸೇದುತ್ತಿದ್ದರು ಎಂದು ಹೇಳುತ್ತಾರೆ. ಅಂದ ಮೇಲೆ ಶಂಕರನಿಗೆ ಬೋಲಾನಾಥ ಎಂದು ಹೇಗೆ ಕರೆಯಲು ಸಾಧ್ಯ?
ಭೋಲಾನಾಥ ಅನ್ನುವುದು ಒಬ್ಬ ತಂದೆಯ ಮಹಿಮೆ ಆಗಿದೆ. ನೀವೀಗ ಶಿವನ ಮಂದಿರಕ್ಕೆ ಹೋಗಿ ಶಿವತಂದೆಯ ಬಗ್ಗೆ ಜ್ಞಾನವನ್ನು ತಿಳಿಸಬೇಕು. ಶಿವತಂದೆಯ ಮಂದಿರಕ್ಕೆ ಬಹಳಷ್ಟು ಜನ ಬರುತ್ತಾರೆ. ಶಿವರಾತ್ರಿಯ ದಿನದಂದು ಶಿವನ ಮಂದಿರಕ್ಕೆ ಬಹಳಷ್ಟು ಜನ ಬರುತ್ತಾರೆ. ಅಂದ ಮೇಲೆ ನೀವು ಶಿವತಂದೆಯ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು. ಶಿವನ ಜೀವನದ ಚರಿತ್ರೆಯನ್ನು ಎಲ್ಲರಿಗೂ ತಿಳಿಸಬೇಕು. ನೀವೀಗ ಹೇಳುತ್ತೀರಾ ಬೋಲಾ ಭಂಡಾರಿ ಶಿವತಂದೆ ಆಗಿದ್ದಾರೆ ಎಂದು. ಶಿವ ಮತ್ತು ಶಂಕರ್ನ ವ್ಯತ್ಯಾಸವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ಶಿವತಂದೆ ಶಿವ ಮತ್ತು ಶಂಕರನಿಗೆ ಇರುವಂತಹ ವ್ಯತ್ಯಾಸದ ಬಗ್ಗೆ ನಿಮಗೆ ತಿಳಿಸಿದ್ದಾರೆ. ಶಿವನ ಪೂಜೆಯನ್ನು ಮಾಡುತ್ತಾರೆ. ಮಂದಿರದಲ್ಲಿ ಶಿವನ ಪೂಜೆ ನಡೆಯುತ್ತದೆ. ನೀವೀಗ ಹೋಗಿ ಶಿವತಂದೆಯ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು. ಶಿವತಂದೆಯ ಜೀವನದ ಕತೆ ಅನ್ನುವ ಶಬ್ದವನ್ನು ಕೇಳಿ ಅನೇಕರು ಆಶ್ಚರ್ಯ ಪಡುತ್ತಾರೆ. ಶಿವನ ಜೀವನದ ಕಥೆಯನ್ನು ಇವರು ಹೇಗೆ ಹೇಳಲು ಸಾಧ್ಯ ಅನ್ನುವ ಅದ್ಭುತ ಮಾತನ್ನು ತಿಳಿದುಕೊಳ್ಳಲು ಅನೇಕ ಮನುಷ್ಯರು ನಿಮ್ಮ ಬಳಿ ಬರುತ್ತಾರೆ. ನೀವು ಅವರಿಗೆ ಹೇಳಬೇಕು, ನಮ್ಮ ನಿಮಂತ್ರಣವನ್ನು ಸ್ವೀಕಾರ ಮಾಡಿ ಯಾರು ಬರುತ್ತಾರೋ ಅವರಿಗೆ ನಾವು ನಿರಾಕಾರ ಪರಂಪಿತಾ ಪರಮಾತ್ಮ ಶಿವ ತಂದೆಯ ಜೀವನದ ಕಥೆಯನ್ನು ತಿಳಿಸುತ್ತೇವೆ ಎಂದು. ಗಾಂಧೀಜಿ ಮುಂತಾದವರ ಜೀವನದ ಕಥೆಯನ್ನು ಜಗತ್ತಿನ ಜನ ಹೇಳುತ್ತಾರೆ. ನೀವೀಗ ಶಿವತಂದೆಯ ಬಗ್ಗೆ ಮಹಿಮೆಯನ್ನು ಮಾಡುತ್ತೀರಾ. ಶಿವತಂದೆಯ ಬಗ್ಗೆ ನೀವು ಮಹಿಮೆಯನ್ನು ಮಾಡಿದಾಗ ಮನುಷ್ಯರ ಬುದ್ಧಿಯಲ್ಲಿ ಏನು ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಮಾತಿದೆಯೋ ಆ ಮಾತು ಮಾಯ ಆಗಿ ಬಿಡುತ್ತದೆ. ಪರಮಾತ್ಮ ತಂದೆಯ ಒಂದು ಮಹಿಮೆಯಂತೆ ಇನ್ನೊಂದು ಮಹಿಮೆ ಇಲ್ಲ. ಪರಮಾತ್ಮ ತಂದೆಯ ಒಂದು ಮಹಿಮೆಯನ್ನು ಇನ್ನೊಂದು ಮಹಿಮೆಗೆ ಹೋಲಿಕೆ ಮಾಡಲು ಸಾಧ್ಯ ಇಲ್ಲ. ಇಲ್ಲಿ ನೀವು ಮಂಟಪವನ್ನು ನಿರ್ಮಾಣ ಮಾಡುತ್ತೀರಾ. ಇಲ್ಲಿ ನೀವು ಯಾವ ಮಂಟಪವನ್ನು ನಿರ್ಮಾಣ ಮಾಡುತ್ತೀರೋ, ಯಾವ ಪ್ರದರ್ಶನವನ್ನು ನಿರ್ಮಾಣ ಮಾಡುತ್ತೀರೋ ಅದು ಶಿವನ ಮಂದಿರ ಅಂತೂ ಅಲ್ಲ. ಆದರೆ ನಿಮಗೆ ಗೊತ್ತಿದೆ, ಸತ್ಯ ಸತ್ಯವಾದ ಶಿವನ ಮಂದಿರ ವಾಸ್ತವದಲ್ಲಿ ಇದೇ ಆಗಿದೆ. ಇಲ್ಲಿ ರಚಯಿತ ಆದಂತಹ ಪರಮಾತ್ಮ ತಂದೆ ಸ್ವಯಂ ಕುಳಿತು ರಚಯಿತನ ಬಗ್ಗೆ ಎಲ್ಲರಿಗೂ ರಹಸ್ಯವನ್ನು ತಿಳಿಸುತ್ತಿದ್ದಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ನೀವೀಗ ಬರೆಯಬಹುದು ರಚಯಿತನ ಜೀವನದ ಕತೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯ ಅಥವಾ ಇತಿಹಾಸದ ಬಗ್ಗೆ ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು. ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ನೀವು ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು. ಆ ಪಾಂಪ್ಲೆಂಟ್ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹೋಗಿ ತಲುಪುತ್ತದೆ. ಆಗ ಅವರು ಆಶ್ಚರ್ಯ ಪಡುತ್ತಾರೆ, ಪರಂಪಿತ ಪರಮಾತ್ಮ ತಂದೆಯ ಜೀವನದ ಕಥೆಯನ್ನು ತಿಳಿಸುವಂತಹ ಇವರು ಯಾರಾಗಿದ್ದಾರೆ ಎಂದು. ಜಗತ್ತಿನ ಜನ ಕೇವಲ ರಚನೆಯ ಬಗ್ಗೆ ಹೇಳುತ್ತಾರೆ. ಜನ ಹೇಳುತ್ತಾರೆ ಪ್ರಳಯ ಆಯಿತು, ನಂತರ ಹೊಸ ಸೃಷ್ಟಿಯನ್ನು ರಚನೆ ಮಾಡಲಾಯಿತು ಎಂದು. ಆದರೆ ಪ್ರಳಯ ಆಗುವುದಿಲ್ಲ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಪರಮಾತ್ಮ ತಂದೆ ಬಂದು ಪತಿತರನ್ನು ಪಾವನರನ್ನಾಗಿ ಮಾಡುತ್ತಾರೆ ಎಂದು. ಆಗ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಶಿವನ ಮಂದಿರಕ್ಕೆ ಬಹಳಷ್ಟು ಜನ ಬರುತ್ತಾರೆ. ನೀವೀಗ ದೊಡ್ಡ ಹಾಲನ್ನು ತೆಗೆದುಕೊಳ್ಳಬೇಕು ಅಥವಾ ದೊಡ್ಡ ಮಂಟಪವನ್ನು ನಿರ್ಮಾಣ ಮಾಡಬೇಕು. ಬಲೆ ನೀವು ಶಾಂತಿ ಯಾತ್ರೆಯನ್ನು ಮಾಡುತ್ತೀರಾ.
ಈ ಲಕ್ಷ್ಮೀ ನಾರಾಯಣರ ರಾಜ್ಯವನ್ನು ಯಾರು ಸ್ಥಾಪನೆ ಮಾಡಿದರು ಅನ್ನುವ ಮಾತಿನ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ನಿರಾಕಾರ ಶಿವ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಶಿವನ ಮಂದಿರಕ್ಕೆ ಹೋಗಿ ಹೇಗೆ ಸೇವೆಯನ್ನು ಮಾಡುವುದು ಅನ್ನುವ ಮಾತಿನ ಬಗ್ಗೆ ನೀವೀಗ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಶಿವನ ಮಂದಿರದಲ್ಲಿ ಬೆಳಗ್ಗೆ ಪೂಜೆ ನಡೆಯುತ್ತದೆ. ಬೆಳಗ್ಗೆ ಶಿವನ ಮಂದಿರದಲ್ಲಿ ಗಂಟೆಯನ್ನು ಬಾರಿಸುತ್ತಾರೆ. ಶಿವ ತಂದೆ ಕೂಡ ಪ್ರಭಾತದ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಅರ್ಧ ರಾತ್ರಿಯ ಸಮಯದಲ್ಲಿ ಶಿವತಂದೆ ಬರುತ್ತಾರೆ ಎಂದು ಹೇಳುವುದಿಲ್ಲ. ಅರ್ಧ ರಾತ್ರಿಯ ಸಮಯದಲ್ಲಿ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಏಕೆಂದರೆ ಮನುಷ್ಯರು ರಾತ್ರಿಯ ಸಮಯದಲ್ಲಿ ಮಲಗಿರುತ್ತಾರೆ. ಆದರೂ ಕೂಡ ರಾತ್ರಿ ಮನುಷ್ಯರಿಗೆ ಬಹಳಷ್ಟು ಪುರುಸೊತ್ತಿರುತ್ತದೆ. ಶಿವರಾತ್ರಿಯ ದಿನ ಬಹಳಷ್ಟು ಲೈಟ್ ಮತ್ತು ದೀಪವನ್ನು ಹಚ್ಚಿರುತ್ತಾರೆ. ಎಲ್ಲಾ ಕಡೆ ಬಹಳ ಚೆನ್ನಾಗಿ ನೀವು ಬೆಳಕನ್ನು ಮಾಡಬೇಕು. ಶಿವರಾತ್ರಿಯ ದಿನದಂದು ಎಲ್ಲಾ ಕಡೆ ಲೈಟನ್ನು ಹಚ್ಚಿ ಚೆನ್ನಾಗಿ ಬೆಳಕಿರುವಂತೆ ಮಾಡಬೇಕು. ಶಿವತಂದೆ ಬಂದು ಆತ್ಮರಾದ ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನಿಮ್ಮೆಲ್ಲರಿಗೋಸ್ಕರ ಇದೇ ಸತ್ಯವಾದ ದೀಪಾವಳಿಯಾಗಿದೆ. ಶಿವ ಜಯಂತಿಯೇ ನಿಮ್ಮೆಲ್ಲರಿಗೋಸ್ಕರ ಸತ್ಯವಾದ ದೀಪಾವಳಿಯಾಗಿದೆ. ಪ್ರತಿಯೊಂದು ಮನೆಯಲ್ಲೂ ಈಗ ದೀಪ ಬೆಳಗುತ್ತದೆ. ಶಿವ ಜಯಂತಿಯ ದಿನದಂದು ಪ್ರತಿಯೊಂದು ಮನೆಯಲ್ಲೂ ದೀಪ ಬೆಳಗುತ್ತದೆ. ಅಂದರೆ ಪ್ರತಿಯೊಬ್ಬರ ಆತ್ಮಜ್ಯೋತಿ ಈಗ ಬೆಳಗುತ್ತದೆ. ಜಗತ್ತಿನ ಜನ ಮನೆಯಲ್ಲಿ ಸ್ಥೂಲ ದೀಪವನ್ನು ಹಚ್ಚುತ್ತಾರೆ. ಆದರೆ ಆದರೆ ದೀಪಾವಳಿ ಅಂದರೆ ವಾಸ್ತವ ಅರ್ಥ ಆತ್ಮಜ್ಯೋತಿಯನ್ನು ಬೆಳಗಿಸಿಕೊಳ್ಳುವುದೇ ಆಗಿದೆ. ಕೆಲವರ ಆತ್ಮಜ್ಯೋತಿ ಸ್ವಲ್ಪ ಕೂಡ ಬೆಳಗುತ್ತಿಲ್ಲ. ನಿಮಗೆ ಗೊತ್ತಿದೆ ನಮ್ಮ ಆತ್ಮಜ್ಯೋತಿ ಹೇಗೆ ಬೆಳಗುತ್ತದೆ ಎಂದು. ಯಾರಾದರೂ ಸತ್ತರೆ ಅಲ್ಲಿ ದೀಪವನ್ನು ಹಚ್ಚುತ್ತಾರೆ, ಏಕೆಂದರೆ ಹೋಗುತ್ತಿರುವ ಆತ್ಮಕ್ಕೆ ಅಂಧಕಾರದ ಅನುಭವ ಆಗಬಾರದು ಎಂದು. ಆದರೆ ಮೊದಲು ಆತ್ಮ ಜ್ಯೋತಿಯನ್ನು ಬೆಳಗಿಸಿಕೊಳ್ಳಬೇಕು, ಆಗ ಅಂಧಕಾರದ ಅನುಭವ ಆಗುವುದಿಲ್ಲ. ಇಲ್ಲದಿದ್ದರೆ ಮನುಷ್ಯರ ಜೀವನದಲ್ಲಿ ಘೋರ ಅಂಧಕಾರದ ಅನುಭವ ಆಗುತ್ತದೆ. ಆತ್ಮ ಒಂದು ಸೆಕೆಂಡ್ನಲ್ಲಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಅಂಧಕಾರದ ಮಾತು ಇಲ್ಲಿ ಇಲ್ಲವೇ ಇಲ್ಲ. ಭಕ್ತಿ ಮಾರ್ಗದಲ್ಲಿ ದೀಪವನ್ನು ಹಚ್ಚುವ ಪದ್ಧತಿ ಇದೆ. ಎಣ್ಣೆ ಸಮಾಪ್ತಿಯಾದಾಗ ದೀಪ ಆರಿ ಹೋಗುತ್ತದೆ. ಅಂಧಕಾರ ಅನ್ನುವ ಶಬ್ದದ ಅರ್ಥ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪಿತೃಗಳಿಗೆ ಏಕೆ ಊಟವನ್ನು ಮಾಡಿಸುತ್ತೇವೆ ಅನ್ನುವ ಮಾತಿನ ಅರ್ಥ ಜನರಿಗೆ ಗೊತ್ತಿಲ್ಲ. ಹಿಂದಿನ ಕಾಲದಲ್ಲಿ ಪಿತೃಗಳ ಆತ್ಮವನ್ನು ಕರೆಸುತ್ತಿದ್ದರು, ಅವರನ್ನು ಅನೇಕ ಪ್ರಶ್ನೆಯನ್ನು ಕೇಳುತ್ತಿದ್ದರು. ಈಗ ಪಿತೃಗಳನ್ನು ಕರೆಸುವ ಪದ್ಧತಿ ಅಷ್ಟೊಂದು ನಡೆಯುವುದಿಲ್ಲ. ಈಗಲೂ ಕೂಡ ಕೆಲವು ಆತ್ಮರು ಬರುತ್ತಾರೆ. ಕೆಲವೊಮ್ಮೆ ಆ ಆತ್ಮರು ಮಾತನಾಡುತ್ತಾರೆ. ಮನೆಯವರು ಅವರಿಗೆ ಕೇಳುತ್ತಾರೆ, ನೀವು ಸುಖಿಗಳಾಗಿ ಇದ್ದೀರಾ ಎಂದು. ಆಗ ಅವರು ಹೇಳುತ್ತಾರೆ, ಹೌದು, ನಾನು ಸುಖಿಯಾಗಿ ಇದ್ದೇನೆ ಎಂದು. ಅಂದ ಮೇಲೆ ಅವರು ಇಲ್ಲಿಂದ ಶರೀರವನ್ನು ತ್ಯಾಗ ಮಾಡಿ ಎಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಂಡಿದ್ದಾರೋ ಅದು ಒಳ್ಳೆಯ ಮನೆಯೇ ಆಗಿರಬೇಕು. ಅವರು ಒಳ್ಳೆಯ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಂಡಿರುವ ಕಾರಣ ಸುಖಿಗಳಾಗಿ ಇದ್ದಾರೆ. ಆದರೆ ಅವರು ಅವಶ್ಯವಾಗಿ ಅಜ್ಞಾನಿಗಳ ಮನೆಯಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಜ್ಞಾನಿಗಳ ಮನೆಯಲ್ಲಿ ಅವರು ಪುನರ್ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಜ್ಞಾನಿ ಬ್ರಾಹ್ಮಣರು ವಿಕಾರಕ್ಕೆ ವಶ ಆಗಲು ಸಾಧ್ಯ ಇಲ್ಲ. ಜ್ಞಾನಿಗಳು ಪವಿತ್ರರಾಗಿ ಇದ್ದಾರೆ. ಇನ್ನು ಅವರು ಬಹಳ ಒಳ್ಳೆಯ ಸುಖಿಗಳ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಬುದ್ಧಿ ಹೇಳುತ್ತದೆ ವ್ಯಕ್ತಿಯ ಸ್ಥಿತಿ ಹೇಗಿರುತ್ತದೆಯೋ ಅವರು ಅಂತಹ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು. ಜ್ಞಾನಿಗಳು ಪುನರ್ಜನ್ಮವನ್ನು ಪಡೆದುಕೊಂಡ ನಂತರ ಆ ಮನೆಯಲ್ಲೂ ತಮ್ಮ ಚಮತ್ಕಾರವನ್ನು ತೋರಿಸುತ್ತಾರೆ. ಬಲೆ ಅವರ ಶರೀರ ಸಣ್ಣದಿರುತ್ತದೆ, ಆದ್ದರಿಂದ ಆ ಮಗುವಿಗೆ ಮಾತನಾಡಲು ಸಾಧ್ಯ ಆಗುವುದಿಲ್ಲ. ಅವರು ಸ್ವಲ್ಪ ದೊಡ್ಡವರಾದ ತಕ್ಷಣ ತಮ್ಮ ಜ್ಞಾನದ ಚಮತ್ಕಾರವನ್ನು ಅವಶ್ಯವಾಗಿ ತೋರಿಸುತ್ತಾರೆ. ಹೇಗೆ ಕೆಲವರು ಶಾಸ್ತ್ರದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ, ನಂತರ ಸಣ್ಣವರಿರುವಾಗಲೇ ಶಾಸ್ತ್ರವನ್ನು ಓದಲು ಪ್ರಾರಂಭ ಮಾಡುತ್ತಾರೆ. ಅದೇ ರೀತಿ ಜ್ಞಾನಿಗಳು ಶರೀರವನ್ನು ತ್ಯಾಗ ಮಾಡಿದರೆ ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಯಾವಾಗ ಸಣ್ಣ ಮಕ್ಕಳು ಜ್ಞಾನವನ್ನು ಹೇಳಲು ಪ್ರಾರಂಭ ಮಾಡುತ್ತಾರೋ ಆಗ ಅವರ ಮಹಿಮೆ ಜಗತ್ತಿನಲ್ಲಿ ಬಹಳಷ್ಟು ಜಾಸ್ತಿ ನಡೆಯುತ್ತದೆ. ನೀವೀಗ ಶಿವಜಯಂತಿಯನ್ನು ಆಚರಣೆ ಮಾಡುತ್ತೀರಾ. ಜಗತ್ತಿನ ಜನರಿಗೆ ಶಿವಜಯಂತಿಯ ಬಗ್ಗೆ ಸ್ವಲ್ಪ ಕೂಡ ಅರ್ಥ ಗೊತ್ತಿಲ್ಲ. ನೀವೀಗ ಜಗತ್ತಿನ ಜನರನ್ನು ಕೇಳಬೇಕು, ಒಂದು ವೇಳೆ ಪರಮಾತ್ಮ ಶಿವ ತಂದೆ ಸರ್ವವ್ಯಾಪಿಯಾಗಿದ್ದರೆ ನೀವು ಶಿವಜಯಂತಿಯನ್ನು ಹೇಗೆ ಆಚರಣೆ ಮಾಡಲು ಸಾಧ್ಯ ಆಗುತ್ತಿತ್ತು? ಈಗ ಮಕ್ಕಳಾದ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ, ಪರಮಾತ್ಮ ತಂದೆ ಸದ್ಗುರು ಆಗಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಸಿಕ್ಕರು ಹೇಳುತ್ತಾರೆ ಸತ್ ಶ್ರೀ ಅಕಾಲ್ ಎಂದು. ಈಗ ವಾಸ್ತವದಲ್ಲಿ ಆತ್ಮ ಕೂಡ ಅಕಾಲ ಮೂರ್ತಿಯಾಗಿದೆ. ಎಲ್ಲ ಆತ್ಮರು ಅಕಾಲ ಮೂರ್ತಿಗಳೇ ಆಗಿದ್ದಾರೆ. ಆದರೆ ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆದ್ದರಿಂದ ಆತ್ಮ ಜನನ ಮರಣದಲ್ಲಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಆತ್ಮ ಅಂತೂ ಅದೇ ಆಗಿದೆ. ಪುನರ್ಜನ್ಮವನ್ನು ಪಡೆದುಕೊಂಡರೂ ಕೂಡ ಅದೇ ಆತ್ಮ ಆ ತನುವಿನಲ್ಲಿ ಇರುತ್ತದೆ. ಆತ್ಮ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಯಾವಾಗ ಒಂದು ಕಲ್ಪ ಪೂರ್ಣ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಸ್ವಯಂ ಬಂದು ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಹೇಗೆ ಪ್ರವೇಶವನ್ನು ಮಾಡುತ್ತೇನೆ ಎಂದು. ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಪರಮಾತ್ಮ ತಂದೆ ತಿಳಿಸುವ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮೊದಲು ನಮಗೆ ಈ ಜ್ಞಾನ ಗೊತ್ತಿರಲಿಲ್ಲ. ಈಗ ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿದ್ದಾರೆ. ಆದರೆ ಪರಮಾತ್ಮ ತಂದೆ ಹೇಗೆ ಪ್ರವೇಶವನ್ನು ಮಾಡಿದರು, ಯಾವಾಗ ಪ್ರವೇಶವನ್ನು ಮಾಡಿದರು ಅನ್ನುವ ಮಾತು ಮಕ್ಕಳಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತು ಧಾರಣೆ ಆಗುತ್ತಾ ಹೋಗುತ್ತದೆ. ಈಗ ನೀವು ಹೊಸ ಹೊಸ ಜ್ಞಾನದ ಮಾತನ್ನು ಕೇಳುತ್ತೀರಾ. ಮೊದಲೇ ಪರಮಾತ್ಮ ತಂದೆ ನಮಗೆ ಇಬ್ಬರು ತಂದೆಯರ ರಹಸ್ಯದ ಬಗ್ಗೆ ತಿಳಿಸಿರಲಿಲ್ಲ. ಏಕೆಂದರೆ ಮೊದಲು ನಾವೆಲ್ಲರೂ ಸಣ್ಣ ಮಕ್ಕಳಾಗಿದ್ದೆವು. ಅಂದರೆ ನಮ್ಮ ಬುದ್ಧಿ ಬೇಬಿಗಳ ಸಮಾನ ಆಗಿತ್ತು. ಈಗ ಅನೇಕ ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ನಿಮ್ಮ ಎರಡು ದಿನದ ಮಗು ಆಗಿದ್ದೇನೆ ಎಂದು, ನಾನು ಇಷ್ಟು ದಿನದ ಮಗು ಎಂದು ಮಕ್ಕಳು ಹೇಳುತ್ತಾರೆ.
ಈಗ ನಿಮಗೆ ಗೊತ್ತಿದೆ, ಕಲ್ಪದ ಮೊದಲಿನಂತೆ ಈಗ ಎಲ್ಲವೂ ನಡೆಯುತ್ತಿದೆ. ಇದು ಬಹಳ ದೊಡ್ಡ ಜ್ಞಾನ ಆಗಿದೆ. ಜ್ಞಾನವನ್ನು ತಿಳಿಸಲು ಸಮಯ ಅಂತೂ ಬೇಕಾಗುತ್ತದೆ. ಕೆಲವರು ಜ್ಞಾನ ಮಾರ್ಗದಲ್ಲಿ ಜನ್ಮವನ್ನು ಪಡೆದುಕೊಂಡು ಪುನಃ ಸತ್ತು ಹೋಗುತ್ತಾರೆ. ಎರಡು ತಿಂಗಳಲ್ಲಿ ಕೆಲವರು ಸಾಯುತ್ತಾರೆ, ಕೆಲವರು ಎಂಟು ತಿಂಗಳು ಜ್ಞಾನವನ್ನು ಕೇಳಿ ನಂತರ ಪುನಃ ಸಾಯುತ್ತಾರೆ. ನಿಮ್ಮ ಬಳಿ ಯಾರೆಲ್ಲ ಬರುತ್ತಾರೋ ಅವರು ಹೇಳುತ್ತಾರೆ, ಈ ಜ್ಞಾನ ಸತ್ಯವಾದ ಜ್ಞಾನ ಆಗಿದೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು. ಜ್ಞಾನವನ್ನು ಕೇಳುವಾಗ ಹೌದು ಹೌದು ಎಂದು ಹೇಳುತ್ತಾರೆ. ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ಇಂಥವರು ಜ್ಞಾನವನ್ನು ಕೇಳಿ ಬಹಳಷ್ಟು ಪ್ರಭಾವಿತ ಆಗಿದ್ದಾರೆ ಎಂದು. ಆದರೆ ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಬುದ್ಧಿಯಿಂದ ಜ್ಞಾನ ಸಮಾಪ್ತಿಯಾಗುತ್ತದೆ. ಅಂದರೆ ಜ್ಞಾನ ಮಾರ್ಗದಿಂದ ಸಾಯುತ್ತಾರೆ. ಪುನಃ ಅವರು ಜ್ಞಾನ ಮಾರ್ಗಕ್ಕೆ ಬರುವುದೇ ಇಲ್ಲ. ಅಂದ ಮೇಲೆ ಅವರಿಗೆ ಅಂಥದ್ದೇನಾಗುತ್ತದೆ? ಅಂತಹ ಆತ್ಮರು ಅಂತ್ಯದಲ್ಲಿ ಬಂದು ಪುನಃ ರಿಫ್ರೆಶ್ ಆಗುತ್ತಾರೆ, ಅವರು ಪ್ರಜೆಗಳಾಗುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ನಾವು ಶಿವ ಜಯಂತಿಯನ್ನು ಹೇಗೆ ಆಚರಣೆ ಮಾಡುತ್ತೇವೆ? ಶಿವತಂದೆ ಹೇಗೆ ಸದ್ಗತಿಯನ್ನು ನೀಡುತ್ತಾರೆ? ಶಿವತಂದೆ ಸ್ವರ್ಗವನ್ನೇ ಉಡುಗೊರೆಯಾಗಿ ತೆಗೆದುಕೊಂಡು ಬರುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾವೀಗ ಶಿವತಂದೆಯ ಜೀವನದ ಕಥೆಯನ್ನು ನಿಮಗೆ ತಿಳಿಸುತ್ತೇವೆ ಎಂದು ನೀವು ಎಲ್ಲರಿಗೂ ಹೇಳುತ್ತೀರಾ. ಹೇಗೆ ಸ್ವರ್ಗವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ, ಹೇಗೆ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ ಅನ್ನುವ ಶಿಕ್ಷಣವನ್ನು ಇಲ್ಲಿ ಬಂದು ಕಲಿಯಿರಿ ಎಂದು ನೀವು ಎಲ್ಲರಿಗೂ ಹೇಳುತ್ತೀರಾ. ಹೇಗೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೋ ಆ ರೀತಿ ಮಕ್ಕಳಾದ ನಿಮಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತದೆಯೋ ಅಥವಾ ಇಲ್ಲವೋ? ಈ ಜ್ಞಾನ ಮಾರ್ಗದಲ್ಲಿ ಜ್ಞಾನವನ್ನು ತಿಳಿಸುವಂತಹ ಮಕ್ಕಳು ಬಹಳ ಒಳ್ಳೆಯ ಜ್ಞಾನಿಗಳಾಗಿರಬೇಕು. ಶಿವನ ಮಂದಿರದಲ್ಲಿ ಬಹಳ ಚೆನ್ನಾಗಿ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಶಿವನ ಮಂದಿರಕ್ಕೆ ಹೋಗಿ ಶಿವ ತಂದೆಯ ಬಗ್ಗೆ ಸಂದೇಶವನ್ನು ನೀಡಬೇಕು. ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗಿ ಒಂದು ವೇಳೆ ಶಿವತಂದೆಯ ಜೀವನದ ಕಥೆಯನ್ನು ನೀವು ತಿಳಿಸಿದರೆ ಯಾರಿಗೂ ಶಿವತಂದೆಯ ಜೀವನದ ಕತೆ ಮನಸ್ಸಿಗೆ ನಾಟುವುದಿಲ್ಲ. ಯಾರ ಮನಸ್ಸಿನಲ್ಲೂ ಶಿವತಂದೆಯ ಜೀವನದ ಕಥೆಯ ವಿಚಾರ ನಡೆಯುವುದೇ ಇಲ್ಲ. ಆದ್ದರಿಂದ ಪುನಃ ಚೆನ್ನಾಗಿ ಅವರ ಬುದ್ಧಿಯಲ್ಲಿ ಜ್ಞಾನವನ್ನು ಧಾರಣೆ ಮಾಡಿಸಬೇಕು. ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಅನೇಕರು ಬರುತ್ತಾರೆ. ಅವರಿಗೆ ನೀವು ಲಕ್ಷ್ಮೀನಾರಾಯಣರ ರಹಸ್ಯ ಅಥವಾ ರಾಧಾಕೃಷ್ಣರ ರಹಸ್ಯದ ಬಗ್ಗೆ ತಿಳಿಸಬಹುದು. ಲಕ್ಷ್ಮೀನಾರಾಯಣ ಮತ್ತು ರಾಧಾಕೃಷ್ಣರ ಮಂದಿರ ಸಪರೇಟ್ ಆಗಿ ಇರಬಾರದು. ಶ್ರೀಕೃಷ್ಣನ ಜಯಂತಿಯ ಸಮಯದಲ್ಲಿ ಶ್ರೀಕೃಷ್ಣನ ಮಂದಿರಕ್ಕೆ ಹೋಗಿ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಶ್ರೀಕೃಷ್ಣ ಮೊದಲು ಸುಂದರ ಇದ್ದರು, ಪುನಃ ಶ್ರೀಕೃಷ್ಣ ಏಕೆ ಕಪ್ಪಾದರು? ಶ್ರೀಕೃಷ್ಣನಿಗೆ ಹಳ್ಳಿಯ ಹುಡುಗ ಎಂದು ಕರೆಯುತ್ತಾರೆ. ಹಳ್ಳಿಯ ಹುಡುಗ ಆಗಿ ಶ್ರೀಕೃಷ್ಣ ಆಕಳನ್ನು ಕಾಯುತ್ತಿದ್ದರೇನು? ಬ್ರಹ್ಮ ತಂದೆ ಸ್ವಯಂ ಅನುಭವವನ್ನು ಮಾಡಿ ಹೇಳುತ್ತಾರೆ, ನಾನು ಮೊದಲು ಹಳ್ಳಿಯ ಹುಡುಗ ಆಗಿದ್ದೆ.
ನನ್ನ ಬಳಿ ಟೋಪಿ ಕೂಡ ಇರಲಿಲ್ಲ, ನನ್ನ ಬಳಿ ಚಪ್ಪಲ್ ಕೂಡ ಇರಲಿಲ್ಲ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಈಗ ನನಗೆ ಸ್ಮೃತಿ ಬಂದಿದೆ, ಮೊದಲು ನಾನು ಏನಾಗಿದ್ದೆ, ಈಗ ಏನಾಗಿದ್ದೇನೆ ಎಂದು. ಈಗ ಪರಮಾತ್ಮ ತಂದೆ ನನ್ನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಎಲ್ಲರಿಗೂ ಗುರಿ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಸದ್ಗತಿ ಸಿಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಸದ್ಗತಿಯ ದಾತ ಆಗಿದ್ದಾರೆ. ನೀವೀಗ ರಾಮಚಂದ್ರನ ಜೀವನದ ಕಥೆಯ ಬಗ್ಗೆ ಎಲ್ಲರಿಗೂ ತಿಳಿಸಬಹುದು. ಯಾವಾಗ ರಾಮನ ರಾಜ್ಯ ಪ್ರಾರಂಭ ಆಗುತ್ತದೆ, ರಾಮ ರಾಜ್ಯ ಇದ್ದು ಹೋಗಿ ಎಷ್ಟು ವರ್ಷ ಆಯಿತು ಎಂದು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಇಂತಿಂತಹ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ಬರಬೇಕು. ಶಿವನ ಮಂದಿರದಲ್ಲಿ ಶಿವನ ಜೀವನದ ಕಥೆಯ ಬಗ್ಗೆ ನೀವು ಎಲ್ಲರಿಗೂ ತಿಳಿಸಬೇಕು. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಮಾಡಬೇಕು. ರಾಮನ ಮಂದಿರಕ್ಕೆ ಹೋದರೆ ರಾಮನ ಜೀವನದ ಕಥೆಯನ್ನು ನೀವು ತಿಳಿಸುತ್ತೀರಾ. ನೀವೀಗ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಹಿಂದೂ ಧರ್ಮವನ್ನು ಯಾರೂ ಸ್ಥಾಪನೆ ಮಾಡಿಲ್ಲ. ಹಿಂದೂ ಧರ್ಮ ಅನ್ನುವುದು ಒಂದು ಧರ್ಮವೇ ಅಲ್ಲ. ಹಿಂದೂ ಧರ್ಮ ಅನ್ನುವುದು ಧರ್ಮ ಅಲ್ಲ ಎಂದು ನೀವು ಡೈರೆಕ್ಟ್ ಆಗಿ ಹೇಳಿದರೆ ಜನರಿಗೆ ಸಿಟ್ಟು ಬರುತ್ತದೆ. ಕೆಲವರು ತಿಳಿದುಕೊಳ್ಳುತ್ತಾರೆ ಇವರು ಕ್ರಿಶ್ಚಿಯನ್ ಎಂದು. ನೀವೀಗ ಹೇಳಬೇಕು, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೇವೆ. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಆ ಧರ್ಮಕ್ಕೆ ಈ ಸಮಯದಲ್ಲಿ ಹಿಂದೂ ಧರ್ಮ ಎಂದು ಕರೆಯುತ್ತಿದ್ದಾರೆ ಎಂದು ನೀವೀಗ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಶಿವ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಶಿವನ ಮಂದಿರದಲ್ಲಿ ಶಿವ ತಂದೆಯ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು ಮತ್ತು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಲಕ್ಷ್ಮೀನಾರಾಯಣರ ಜೀವನದ ಕತೆ ಅಥವಾ ರಾಧಾಕೃಷ್ಣರ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು. ಎಲ್ಲರಿಗೂ ಬಹಳಷ್ಟು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಅಜ್ಞಾನದ ಅಂಧಕಾರದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಅನ್ನುವ ಜ್ಯೋತಿಯಲ್ಲಿ ಜ್ಞಾನ ಅನ್ನುವ ಎಣ್ಣೆಯನ್ನು ಹಾಕಿ ಸದಾ ಆತ್ಮ ಜ್ಯೋತಿ ಪ್ರಜ್ವಲಿತ ಆಗಿರುವಂತೆ ನೋಡಿಕೊಳ್ಳಬೇಕು. ಅನ್ಯರನ್ನೂ ಕೂಡ ಅಜ್ಞಾನದ ಅಂಧಕಾರದಿಂದ ಮುಕ್ತ ಮಾಡಬೇಕು. ಇಂದಿನ ವರದಾನ ಆಗಿದೆ ಸರ್ವ ಖಜಾನೆಯಿಂದ ಸಂಪನ್ನಾಗಿ ನಿರಂತರ ಸೇವೆಯನ್ನು ಮಾಡುವಂತಹ ಅಕೂಟ ಅಖಂಡ ಮಹಾದಾನಿಯಾಗಿ ಬಾಪ್ತಾದ ಸಂಗಮ ಯುಗದಲ್ಲಿ ಎಲ್ಲಾ ಮಕ್ಕಳಿಗೂ ಅಕೂಟ ಅಖಂಡ ಅನ್ನುವ ವರದಾನವನ್ನು ನೀಡಿದ್ದಾರೆ. ಯಾರು ಈ ವರದಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಅಖಂಡ ಮಹಾದಾನಿಯಾಗುತ್ತಾರೋ, ಅಂದರೆ ನಿರಂತರ ಸೇವಾದಾರಿಗಳಾಗುತ್ತಾರೋ, ಅವರು ನಂಬರ್ ಒನ್ ನಲ್ಲಿ ಬರುತ್ತಾರೆ. ದ್ವಾಪರ ಯುಗದಿಂದ ಭಕ್ತ ಆತ್ಮರು ಕೂಡ ದಾನಿಗಳಾಗುತ್ತಾರೆ. ಆದರೆ ಅಕೂಟ ಖಜಾನೆಯ ದಾನಿಗಳು ಭಕ್ತರು ಆಗಲು ಸಾಧ್ಯ ಇಲ್ಲ. ಭಕ್ತರು ಅಕೂಟ ಖಜಾನೆಯನ್ನು ದಾನ ಮಾಡಲು ಸಾಧ್ಯ ಇಲ್ಲ.
ಭಕ್ತರು ವಿನಾಶಿ ಖಜಾನೆಯನ್ನು ದಾನ ಮಾಡುತ್ತಾರೆ ಅಥವಾ ವಸ್ತುಗಳನ್ನು ದಾನ ಮಾಡುತ್ತಾರೆ. ಆದರೆ ದಾತನ ಮಕ್ಕಳಾದ ನೀವು ಸರ್ವ ಖಜಾನೆಯಿಂದ ಸಂಪನ್ನ ಆಗಿದ್ದೀರಾ. ಆದ್ದರಿಂದ ದಾನವನ್ನು ನೀಡದೆ ಒಂದು ಸೆಕೆಂಡ್ ಕೂಡ ವ್ಯರ್ಥ ಮಾಡಬಾರದು. ಒಂದು ಸೆಕೆಂಡನ್ನು ಕೂಡ ನೀವು ದಾನ ಮಾಡದೆ ವ್ಯರ್ಥವಾಗಿ ಕಳೆಯಲು ಸಾಧ್ಯ ಇಲ್ಲ. ಪ್ರತಿಕ್ಷಣ ದಾನವನ್ನು ಮಾಡುವಂತಹ ಮಹಾದಾನಿಗಳು ನೀವಾಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ಆಂತರ್ಯದ ಸತ್ಯತೆ ಮತ್ತು ಸ್ವಚ್ಛತೆ ಯಾವಾಗ ಪ್ರತ್ಯಕ್ಷ ಆಗುತ್ತದೆ ಅಂದರೆ ಯಾವಾಗ ನಮ್ಮ ಸ್ವಭಾವ ಸರಳ ಆಗಿರುತ್ತದೆಯೋ ಆಗ ಸತ್ಯತೆ ಮತ್ತು ಸ್ವಚ್ಛತೆ ಪ್ರತ್ಯಕ್ಷ ಆಗುತ್ತದೆ. ನಮ್ಮ ಸ್ವಭಾವವನ್ನು ನಾವೀಗ ಸರಳ ಮಾಡಿಕೊಳ್ಳಬೇಕು. ಸರಳತೆಯ ಗುಣವನ್ನು ಧಾರಣೆ ಮಾಡಿಕೊಂಡಾಗ ನಮ್ಮ ಆಂತರ್ಯದಲ್ಲಿರುವ ಸತ್ಯತೆ ಮತ್ತು ಸ್ವಚ್ಛತೆ ಜಗತ್ತಿನ ಮುಂದೆ ಪ್ರತ್ಯಕ್ಷ ಆಗುತ್ತದೆ. ಒಳ್ಳೆಯದು. Omshanti.